ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ಮತ್ತೆ ರಾಜ್ ಇಬ್ರು ಸೇರಿ ಅರುಣ್ ಇರೋ ಮನೇನ ತಿಳ್ಕೊಂಡು ಬಂದಿರ್ತಾರೆ. ಇನ್ನ ಒಳಗಡೆ ಹೋಗೋಣ ಅಂತ ಹೋಗ್ಬೇಕಾದ್ರೆ, ರೀ ಬರ್ರಿ ಬೇಗ, ಮತ್ತೆ ಅವನು ಎಲ್ಲನೂ ಓಡೋಗ್ಬಿಡ್ತಾನೆ ಅಂತ ಕಾವ್ಯ ಹೋಗ್ತಾ ಇರ್ತಾಳೆ. ಅಲ್ಲಿ ಮನೆ ಡೋರ್ ಹಾಕಿರೋದನ್ನ ನೋಡಿ, ಏನ್ರಿ ಮನೆ ಡೋರ್ ಬೇರೆ ಹಾಕಿದೆ, ಏನ್ ಮಾಡೋದೀಗ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅರುಣ್ ಅವ್ರ ಸ್ನೇಹಿತಗೆ ಹೇಳ್ತಾ ಇರ್ತಾನೆ, ನಾನು ಈ ಮನೆಯೊಳಗೆ ಹರಾಜ್ ಹಾಕ್ತೀನಿ, ಹೊರ್ಗಡೆ ಎಲ್ಲ ಬರೋದಿಕ್ಕಾಗಲ್ಲ, ಏನಿದ್ರು ನನ್ಗೆ ಊಟ ತಿಂಡಿ ಎಲ್ಲ ನೀನೇ ತಂದ್ಕೊಟ್ಬಿಡು ಅಂತ ಹೇಳ್ತಾ ಇರ್ತಾನೆ. ಆ ಟೈಮಲ್ಲಿ ಕಾವ್ಯ ಮತ್ತೆ ರಾಜ್ ಇಬ್ರು ಬಂದು ಬಾಗಲ್ನ ಒದಿತಾರೆ. ನೋಡಿದ್ರೆ ಅವನ್ ಸ್ನೇಹಿತ ಆ ಬಾಗ್ಲಿಂದ ಇದ್ದಿದ್ ನೋಡಿ ಬಿದ್ದೋಗ್ಬಿಟ್ಟಿರ್ತಾನೆ. ಆಗ ಕಾವ್ಯ ಮತ್ತೆ ರಾಜ್ ಇಬ್ರು ಇನ್ನ ಒಳಗ್ ಬಂದು, ಎಲ್ಲಿ ಅರುಣ್ ಅವ್ರೆಲ್ಲಿ, ಅವ್ರನ್ನ ಮೀಟ್ ಆಗಕ್ ಬಂದಿದೀವಿ, ಆ ರಾಸ್ಕಲ್ ಎಲ್ಲಿ ಅಂತ ಕಾವ್ಯ ರ್ಯಾಶ್ ಆಗಿ ಕೇಳ್ತಾ ಇರ್ತಾಳೆ. ಅಲ್ಲ, ನೀವ್ಯಾರು ಈ ತರ ಮಾತಾಡ್ತಿದ್ದೀರಾ, ಅವ್ರು ಯಾರು ಅಂತ ನನ್ಗೆ ಗೊತ್ತಿಲ್ವಲ್ಲ ಅಂತ ಹೇಳ್ಬೇಕಾದ್ರೆ, ಏನು ಗೊತ್ತಿಲ್ವಾ, ಈ ಮನೇಲೇ ಅಲ್ವಾ ಅವನು ವಾಸಿಸ್ತಾ ಇರೋದು, ಏನ್ ನೀವು ನನ್ನ ಹತ್ರ ನೀವು ನಮ್ಮ ಹತ್ರ ಸುಳ್ಳು ಹೇಳ್ತಾ ಇದ್ದೀರಾ, ಏಕೆ ಏನ್ ಮಾಡ್ತಿದ್ದೀರಾ ಅನ್ನೋ ನಿಮಗೆ ಗೊತ್ತಿದ್ಯಾ, ಇವಾಗ ಅವ್ನು ಎಲ್ಲಿದ್ದಾನೆ ಅಂತ ಹೇಳ್ತೀರೋ ಇಲ್ವೋ, ಇಲ್ಲೋ ನಿಮಗೆ ಏನ್ ಮಾಡ್ಬೇಕು ಅಂತ ನನಗ್ ಗೊತ್ತಿದೆ ಅಂತ ಕಾವ್ಯ ಇನ್ನ ಅವನಿಗೆ ಕ್ಲಾಸ್ ತಗೊಳ್ಳೋದಿಕ್ಕೆ ಹೊಡಿಯಕ್ ಹೋಗ್ತಾ ಇರ್ತಾಳೆ. ನೋಡಿದ್ರೆ ಅವ್ನು ಎಷ್ಟೇ ಓಡಿದ್ರು ಬಾಯಿ ಬಿಡ್ತಾ ಇರೋದಿಲ್ಲ. ರಾಜ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ ಕಾವ್ಯ ಆ ತರ ಅವನ ಹತ್ರ ಬಿಹೇವ್ ಮಾಡ್ತಾ ಇರೋದ್ನ ನೋಡಿ. ಸಾಕು ನಿಲ್ಸು, ಏಂತಕ್ ಅವ್ನ ಹಂಗ್ ಹೊಡಿತಿದ್ಯಾ, ಅವ್ನ್ ಸತ್ಗಿತ್ತಾದ್ರೂ ಹೋಗ್ಬಿಡ್ತಾನೆ ಅಂತ ಹೇಳ್ತಿದ್ರು. ರೀ ನೀವು ಸುಮ್ನೆ ಇರ್ರಿ, ಮಧ್ಯ ಬರ್ಬೇಡಿ ಅಂತ ಹೇಳ್ತಾ ಇರ್ತಾಳೆ. ಆದ್ರೂ ಅವನ್ನ ಬಿಡ್ದಿರ ಮತ್ ಹಾಗೆ ಹೊಡಿಯೋದಿಕ್ ಹೋಗ್ತಾ ಇರ್ತಾಳೆ. ನೋಡಿದ್ರೆ, ರೀ ಯಾರಿವ್ರು ನಿಮ್ ಹೆಂಡ್ತಿನ ಸರ್ ಈ ತರ ಹೊಡಿತಿದಾರಲ್ಲ, ನೀವ್ ಹೇಗ್ ತಡ್ಕೊಂಡಿದ್ದೀರಾ ಅಂತ ಕೇಳ್ಬೇಕಾದ್ರೆ, ಹೌದಲ್ವಾ ಗೊತ್ತಾಯ್ತಾ ನನ್ನ ಹೆಂಡ್ತಿನೇ ಹೇಗೆ ಅಂತ, ಆದ್ರೂನು ನಿನ್ನ ನಾನ್ ಬಿಡಲ್ಲ ಕಣೋ, ನಾನ್ ನಿನ್ಗೇನಾದ್ರೂ ಒಂದ್ ಗತಿ ಕಾಣಿಸ್ತೀನಿ ಅಂತ ಕಾವ್ಯನ ರಾಜಿನ ಅಲ್ಲಿಂದ ಕರ್ಕೊಂಡೋಗ್ಬಿಡ್ತಾನೆ. ಈ ಕಡೆ ನೋಡಿದ್ರೆ ರಾಹುಲ್ ಅರುಣಿಗ್ ಫೋನ್ ಮಾಡಿ ಈ ತರ ಬಂದಿದ್ರು, ನಾನ್ ಇಲ್ಲ ಒಳಗಡೆನೆ ಇದ್ದೀನಿ, ಅವ್ರಿಗೆ ಗೊತ್ತಾಗಿಲ್ಲ ನಾನು ಇರೋ ವಿಚಾರ ಅಂತ ಹೇಳ್ತಾ ಇರ್ತಾನೆ. ಏನಂತೆ ರಾಜ್ ಏನಂತೆ ರಾಹುಲ್ ಅಂತ ಕೇಳ್ಬೇಕಾದ್ರೆ, ಏನೂ ಇಲ್ಲ ಮಾ, ರಾಜ್ ಮತ್ತೆ ಕಾವ್ಯ ಇಬ್ರು ಅಲ್ಲಿಗೆ ಹೋಗಿದ್ರಂತೆ, ಅಲ್ಲಿ ಏನೋ ಸ್ವಲ್ಪ ಸಣ್ಣ ಪುಟ್ಟ ಜಗಳ ಆಯ್ತಂತೆ, ಅವ್ರ ಸ್ನೇಹಿತ ಏನು ನಾನು ಇಲ್ಲಿರೋ ವಿಚಾರ ಹೇಳಿಲ್ಲ ಅಂತ ಅವ್ನ್ ಹೇಳ್ತಾ ಇರ್ತಾನೆ. ಈಗ ನಾವು ತುಂಬಾ ಡಿಲೇ ಮಾಡೋದ್ ಬೇಡ ಅಮ್ಮ, ಈಗ ಹೇಗಿದ್ರು ಹೇಗಿದ್ರು ಈಗ ನೀನ್ ಹೇಳೋ ತರ ಅವರು ಡಿ ಎನ್ ಎ ಟೆಸ್ಟ್ ಮಾಡಿಸ್ತಾರೆ, ಅದ್ರಲ್ಲಿ ನನ್ ಮಗುನೇ ಅಂತ ಗೊತ್ತಾದ್ರೆ ಏನ್ ಮಾಡ್ತೀಯ ಅಮ್ಮ ನೀನು, ಆಮೇಲೆ ನೀನ್ ಏನಾದ್ರೂ ನನ್ಗೆ ತೊಂದ್ರೆ ತಂದು ಇಡ್ತೀಯಾ ಅನ್ಬೇಕಾದ್ರೆ ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ ರಾಹುಲ್, ಎಷ್ಟ್ ಸತಿ ಅಂತ ಹೇಳೋದು, ನಾನು ನಿಮ್ಮಮ್ಮ, ನಿನಗೆ ತೊಂದ್ರೆ ಆಗೋ ತರ ನಾನೇನೂ ಮಾಡೋದಿಲ್ಲ, ನಾನ್ ನೋಡ್ಕೊಂತೀನಿ ಅಂತ ಹೇಳ್ಬೇಕಾದ್ರೆ ಹೇಗಾದ್ರೂ ಮಾಡಿ ಇವಳನ್ನ ಮನೆಯಿಂದ ಹೊರಗೆ ಹಾಕ್ಬೇಕು ಅಂತ ಇಬ್ರು ಸ್ಕೆಚ್ ಹಾಕ್ತಾ ಇರ್ತಾರೆ. ನೋಡಿದ್ರೆ ಕನಕ ಇನ್ನ ಆ ಮನೆಗೆ ಎಂಟ್ರಿ ಕೊಡ್ತಾ ಇರ್ತಾಳೆ. ಯಾರೂ ಬೇಡ ಸ್ವಪ್ನನ ಮನೆಯಿಂದ ಹೊರಗೆ ಹಾಕಕ್ಕೆ, ಅವ್ರ ಅಮ್ಮನೇ ಸಾಕು ಅಂತ ಇನ್ನ ಅವ್ರ ಹತ್ರ ಜಗಳ ಇಟ್ಕೋಬೇಕು ಅಂತ ಬರ್ತಾ ಇರ್ತಾಳೆ. ನೋಡಿದ್ರೆ ಸ್ವಪ್ನ ಕಾಲ್ ಮೇಲ್ ಕಾಲ್ ಹಾಕೊಂಡ್ ಕೂತಿರೋದ್ನ ನೋಡಿ, ನಿನ್ನಂತ ಚೀಪ್ ಕ್ಯಾರೆಕ್ಟರ್ ಹತ್ರ ನಾವು ಕುತ್ಕೊಳಕ್ ಇಷ್ಟಪಡಲ್ಲ, ಎದ್ದೋಗು, ನಿನ್ ಕೆಲ್ಸ ಏನಿದ್ಯೋ ಮಾಡ್ಕೊ ಅಂತ ಹೇಳ್ತಿದ್ರು. ಇದೇನ್ ನಿಮ್ದ ಮನೆ, ನೀವು ಸುಮ್ ಸುಮ್ನೆ ನನ್ ಮೇಲೆ ಅಪವಾದನೆ ಹಾಕ್ಬೇಡಿ, ನಿಮ್ಗೆ ಹೇಗಿದ್ರು ಡಿ ಎನ್ ಎ ಟೆಸ್ಟ್ ಬರೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ಸ್ವಪ್ನನು ಸಹ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಕನಕ ಅವ್ರ ಮಗಳನ್ನ ನೋಡಿ ತುಂಬಾ ಖುಷಿಯಾಗಿ ಓಡ್ ಬಂದು ಸ್ವಪ್ನನ ತಪ್ಕೊಂಡು ಮುತ್ಕೊಡ್ತಾ ಇರ್ತಾರೆ. ಆಗ ಕಾವ್ಯ ಮತ್ತೆ ರಾಜ್ ಇಬ್ರು ಸಹ ಅಲ್ಲಿಗೆ ಬರ್ತಾರೆ. ಓ ಕನಕ ಅವರೇ ಬಂದ್ಬಿಟ್ಟಿದ್ದೀರಾ, ನಿಮ್ ಮಗಳನ್ನ ಕರ್ಕೊಂಡೋಗಿ ಅಂತ ಹೇಳ್ತಾ ಇರ್ತಾಳೆ. ಹಾ, ಈಗೆಂತ ಕರ್ಕೊಂಡೋಗೋಣ, ಈಗ ತಾನೇ ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ. ಯಾರಿಗೆ ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ, ಆದ್ರೆ ಅದು ನನ್ ಮಗನ್ಗಲ್ವಲ್ಲ ಅಂತ ಹೇಳ್ಬೇಕಾದ್ರೆ ಏನ್ ಹೇಳ್ತಿದ್ದೀರಾ ನೀವು ಅಂತ ಹೇಳ್ತಾ ಇರ್ತಾಳೆ ಕನಕ. ಆಗ ಅತ್ತೆ ನಿಮ್ಗೆ ಯಾವಾಗ ಏನ್ ಮಾತಾಡ್ಬೇಕು ಅನ್ನೋದ್ ಗೊತ್ತಾಗಲ್ವಾ ಅಂತ ಸ್ವಪ್ನ ಹೇಳ್ಬೇಕಾದ್ರೆ, ನೀನ್ ಮಾಡಿರೋ ಗನಂದರಿ ಕೆಲ್ಸನೇ ಅಲ್ವಾ ಹೇಳ್ತಾ ಇರೋದು, ಬೇರೆ ಇನ್ನೇನ್ ಹೇಳ್ತಾ ಇದೀನಿ, ನಿನ್ ಮ ಹೊಟ್ಟೆಲ್ ಬೆಳೀತಿರೋ ಮಗುಗೆ ನಮ್ಮ ನನ್ ಮಗ ಹೆಂಗ್ ಕಾರಣ ಆಗ್ತಾನೆ ಅಂತ ಹೇಳ್ತಾ ಇರ್ತಾರೆ. ಆಗ ಅವರ ಸ್ವರಾಜ್ ಅವ್ರ ಅಜ್ಜಿ ಬಂದಿ ಮಾತಾಡೋದಿಕ್ ಬರ್ತಾರೆ. ಹಾ, ಏಂತಕ್ ಈ ತರ ಮಾತಾಡ್ತಿದ್ಯಾ ರುದ್ರಾಣಿ, ಎಷ್ಟೇ ಆದ್ರೂ ಅವ್ರಮ್ಮ ಅವ್ರು, ಅವ್ರ ಮುಂದೆ ಈ ತರ ನೀನ್ ಹೇಳಿದ್ರೆ ಅವ್ರ ಅಮ್ಮಂಗೆ ಎಷ್ಟ್ ಮನ್ಸಿಗ್ ಬೇಜಾರಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಅಲ್ಲ, ಇಲ್ಲಿ ಫಸ್ಟ್ ಏನ್ ನಡೀತಿದೆ ಹೇಳಿ ಕನಕ ತುಂಬಾ ಕೇಳ್ತಾ ಇರ್ತಾಳೆ. ಆಗ ಕಾವ್ಯ, ಅಮ್ಮ ಅರುಣು ಮತ್ತೆ ಇವ್ರು ಇಬ್ರು ಬೆಸ್ಟ್ ಫ್ರೆಂಡ್ ಅಲ್ಲ ಅಮ್ಮ, ನಮಗ್ ಗೊತ್ತು, ಇವ್ರಿಗೆಲ್ಲ ಏನ್ ಗೊತ್ತು, ಇವಳೀಗ ಪ್ರೆಗ್ನೆಂಟ್ ಆಗಿರೋದ್ಕೆ ಅವನೇ ಕಾರಣ ಅಂತ ಹೇಳ್ತಿದ್ದಾರೆ, ಅವ್ರ ಅತ್ತೆನೂ ಅವ್ರ ಗಂಡ ಇಬ್ರು ಹೇಳ್ತಾ ಇದಾರಮ್ಮ ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ಕನಕಾಗೆ ಆ ವಿಚಾರ ಕೇಳಿಸ್ಕೊಂಡು ತುಂಬಾ ಶಾಕ್ ಆಗಿರುತ್ತೆ. ಆಗ ನನ್ ಮಗಳು ಅಂತವಳಲ್ಲ, ತುಂಬಾ ಒಳ್ಳೆಯವಳು, ಅವಳು ಸುಳ್ಳು ಹೇಳ್ಬೋದು ಅಷ್ಟೇ ಹೊತ್ತು ಈ ತರ ತಪ್ಪು ಕೆಲ್ಸ ಎಲ್ಲ ಮಾಡೋದಿಕ್ ಹೋಗಲ್ಲ, ಏಂತಕ್ಕಂದ್ರೆ ನಾನ್ ಬೆಳ್ಸಿರೋ ರೀತಿ ಆಗಿದೆ, ನಮ್ ಮೂರ್ ಜನ ಹೆಣ್ಮಕ್ಳು ಆ ತರ ಕೆಟ್ಟ ಕೆಲ್ಸ ಮಾಡೋದಿಕ್ ಹೋಗಲ್ಲ ಅಂತ ಹೇಳ್ತಾ ಇರ್ತಾರೆ. ನಾವೇನು ಅಂತ ನಮಗ್ ಗೊತ್ತಮ್ಮ, ಅವ್ರಿಗೇನ್ ಗೊತ್ತಿದೆ ಹೇಳು, ನಮ್ಮೇಲೆ ಸುಮ್ನೆ ಇಲ್ದೇರ ಅವನ್ನೇ ಹಾಕ್ತಾ ಇರ್ತಾರೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಕಾವ್ಯ, ಸರಿ ಬೇಡ ಸ್ವಪ್ನ, ನೀನ್ ಈ ತರ ಮಾತ್ನೆಲ್ಲ ಕೇಳ್ಕೊಂಡು ನೀನ್ ಇಲ್ಲಿರೋದು ವಾಸಿ ಅಲ್ಲ, ಸೀದಾ ನಾನು ನನ್ ಸೀದಾ ನಾನು ನಿನ್ನ ಕರ್ಕೊಂಡ್ ಹೋಗ್ತೀನಿ ಬಾ ಅಂತ ಹೇಳ್ತಾ ಇರ್ತಾರೆ. ಅಮ್ಮ ನಾನೆಂತಕ್ ಬರ್ಲಿ, ನಾನ್ ತಪ್ಪು ಮಾಡಿದ್ರೆ ಮಾತ್ರ ನಾನ್ ಬರ್ಬೇಕಾಗಿತ್ತು, ತಪ್ಪೇ ಮಾಡಿಲ್ಲ ಅಂದ್ರೆ ನಾನೇನೋ ತಪ್ಪು ಮಾಡಿದ್ದೀನಿ ಅಂತ ಓಡೋಗಿದ್ದಾಳೆ ಅನ್ಕೊಂತಾರೆ. ನೋ ಅಮ್ಮ, ಇಲ್ಲ ಅಮ್ಮ, ನಾನ್ ಬರೋದೇ ಇಲ್ಲ, ನಾನ್ ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ನನಗೂ ಇದೇ ಅಲ್ವಾ ಬೇಕಾಗಿದ್ದಿದ್ದು, ಹೇಗಿದ್ರು ಇವಳನ್ನ ನೋಡ್ಕೊಳ್ಳೋ ನೋಡ್ಕೊಳ್ಳೋ ಹೆಸ್ರಲ್ಲೇ ಹಾಗೆ ಕಲ್ಯಾಣ ಮತ್ತೆ ಅಪ್ಪುನ ಒಂದ್ ಮಾಡ್ಬೋದು ಅಂತ ಇನ್ನ ಪ್ಲಾನ್ ಮಾಡ್ತಾ ಇರ್ತಾಳೆ. ಆಗ ಬೇಡ, ಈ ಕನಕನ ಯಾರನ್ನಾದ್ರೂ ಸಹಿಸ್ಕೋಬೋದು, ಇವಳನ್ನ ನನ್ ಕೈಲಿ ಸಹಿಸ್ಕೊಳಕ್ಕಾಗಲ್ಲ, ಬೇಡ ಬೇಡ ಇವಳನ್ನ ಕಳಿಸ್ಬಿಡಿ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ನೀನೇನು ರುದ್ರಾಣಿ ಹೇಳೋದಿಕ್ಕೆ, ಅವ್ರ ಮಗಳನ್ನ ಅವ್ರು ನೋಡ್ಕೊಳಕ್ ಬಂದಿದ್ದಾರೆ, ಹೇಗಿದ್ರೀಗ ಅವಳಿಗೆ ಟೇಕ್ ಒಬ್ರು ಟೇಕ್ ಕೇರ್ ಬೇಕು, ನೋಡ್ಕೋತಾರೆ, ನಿನಗೇನ್ ಕಷ್ಟ ಅಂತ ಸ್ವರಾಜ್ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಆಗ ಧಾನ್ಯಲಕ್ಷ್ಮಿನೂ ಸಹ, ನೀವು ಬಂದು ಒಳ್ಳೆ ಕೆಲ್ಸ ಮಾಡಿದ್ರಿ, ನಿಮ್ ಮಗಳನ್ನ ನೀವೇ ನೋಡ್ಕೊಳ್ಳಿ ಆರಾಮಾಗಿ, ನೀವ್ ಯಾರೋ ಮಾತ್ ಕೇಳ್ಕೊಂಡ್ ನೀವು ಬೇಜಾರಾಗಿ ಹೋಗ್ಬೇಡಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಕನಕ ಇನ್ನ ಅವ್ರ ಅಕ್ಕಗೆ ಫೋನ್ ಮಾಡಿ, ಅಕ್ಕ ಅಪ್ಪು ಕೈಯಲ್ಲಿ ನನ್ ಬಟ್ಟೆಗಳನ್ನೆಲ್ಲ ಕೊಟ್ಕಳ್ಸು ಅಂತ ಹೇಳ್ತಾ ಇರ್ತಾಳೆ. ಆಗ ಸೀದಾ ಅಪ್ಪು ಹತ್ರ ಬಂದು ನಿಮ್ಮ ಅಮ್ಮಂಗೆ ಬಟ್ಟೆಗಳು ಬೇಕಂತ ಎತ್ಕೊಂಡೋಗ್ ಕೊಡು ಅಂತ ಹೇಳ್ತಾ ಇರ್ತಾಳೆ. ಆಗ ಎಂತಕ್ಕೆ ಅವ್ರು ಬಂದು ಎತ್ಕೊಂಡ್ ಹೋಗಕ್ಕಾಗಲ್ವಾ, ಅಲ್ಲಿ ಎಷ್ಟೊಂದ್ ಜನ ಇರ್ತಾರೆ, ಒಬ್ರನ್ನ ಬಂದ್ ತಗೊಳಕ್ಕಾಗಲ್ವಾ ಅಂತ, ನೀನು ಹೋಗು ಅಂತ ಹೇಳ್ತಾ ಇದೀನಿ ತಾನೆ ಹೋಗು ಅಂತ ಅವ್ರ ದೊಡ್ಡಮ್ಮ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಸ್ವಪ್ನ ಅವ್ರಮ್ಮ ತಂದಿರೋ ತಿಂಡಿ ತಿನಿಸುಗಳನ್ನೆಲ್ಲ ತುಂಬಾ ಖುಷಿಯಾಗಿ ತಿಂತಾ ಇರ್ತಾಳೆ. ಅಮ್ಮ ನಾನೇನೋ ನೀನು ಬರೀ ಕೈಯಲ್ಲೇ ಬರ್ತೀಯಾ ಅನ್ಕೊಂಡಿದ್ದೆ, ನನಗೋಸ್ಕರ ಇಷ್ಟೆಲ್ಲ ಮಾಡ್ಕೊ ಬಂದಿದ್ಯಾ, ತುಂಬಾ thanks ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ತಿನ್ನು ತಿನ್ನು ಮಜ್ವಾಗ್ ತಿನ್ನು, ಇಲ್ಲಿ ನೀನ್ ಮಾಡೋ ಗನಂದಾರಿಗೆ ನಿನ್ಗೆಲ್ಲ ಮಜ್ವಾಗಿ ನಿನ್ಗೆಲ್ಲರೂ ನೋಡ್ಕೊಂತಾರೆ, ಎಲ್ಲ ನಮ್ ತಲೆ ಮೇಲೆ ತಂದಿಟ್ಟಿದ್ಯಾ ನಿನ್ ಕಷ್ಟಗಳನ್ನ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಯಾಕೆ ನನ್ ಮೇಲೆ ಈ ತರ ರೇಗಾಡ್ತಾ ಇದ್ಯಾ, ಸ್ವಲ್ಪ ನೋಡ್ಕೊಂಡ್ ಮಾತಾಡು ಅಂತ ಸ್ವಪ್ನ ಹೇಳ್ಬೇಕಾದ್ರೆ, ಏನಮ್ಮ ಮಾಡ್ಲಿ, ಅವಳ್ ಮಾಡೋ ತಪ್ಪಿಗೆಲ್ಲ ನಾನ್ ಅನ್ಭವ್ಸಕ್ಕಾಗುತ್ತಾ, ಅವಳೇನ್ ತಪ್ಪು ಮಾಡಿದ್ರು ನನ್ ಮೇಲೆ ಬರ್ತಿದೆ ಇತ್ತೀಚೆಗೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಈಗ ಅದನ್ನ ಬೇಜಾರ್ ಮಾಡ್ಕೊಂಬೇಡ, ಬಿಟ್ಟಾಕು. ಹೌದು ನಾಳೆ ಕಲ್ಯಾಣ್ ಅವ್ರ ಮದ್ವೆಗೆ ಪುರೋಹಿತರು ಬರ್ತಾರಲ್ಲ, ಅವ್ರ ಹೆಸ್ರೇನು ಅಂತ ಕೇಳ್ಕೊಂತಾ ಇರ್ತಾಳೆ. ಅವ್ರು ಹೇಳೋ ಹೆಸ್ರನ್ನ, ಹೋ ಅವ್ರಾ, ನಾನ್ ನೋಡ್ಕೊಂತೀನಿ ಬಿಡು ಅಂತ ಇನ್ನ ಅವಳು ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಪುರೋಹಿತರು ಅವ್ರ ಪಾಡಿಗವ್ರು ಇನ್ನ ಬುಕ್ ಓದ್ಬೇಕಾದ್ರೆ ಕನಕ ಅಲ್ಲಿಗೆ ಬಂದು ಈ ತರ ಕಲ್ಯಾಣ್ ಅವ್ರ ಮದ್ವೆನ ನಿಲ್ಲಿಸ್ಬೇಕು, ಎಂತಕ್ಕಂದ್ರೆ ನನ್ ಮಗಳು ಅವ್ರನ್ನ ಇಷ್ಟ ಪಡ್ತಾ ಇದಾರೆ, ಆದ್ರೆ ಅವನಿಗೆ ಇನ್ನೊಂದ್ ಹುಡ್ಗಿ ಜೊತೆ ಮದ್ವೆ ಆಗಕ್ ರೆಡಿ ಆಗಿದೆ, ನಾಳೆ ಹೇಗಿದ್ರು ನೀವು ಮುಹೂರ್ತ ನೋಡಕ್ ಹೋಗ್ತಿದ್ದೀರಲ್ಲ ಆ ಹುಡ್ಗಿನೇ ಅಂತ ಹೇಳ್ತಾ ಇರ್ತಾರೆ. ಹಾ ಆ ದೊಡ್ಡ ಮನೆಯವ್ರ್ಗ ನಾನ್ ಈ ತರ ಸುಳ್ಳೆಲ್ಲ ಹೇಳಲ್ಲ, ನಾನ್ ಸುಳ್ಳು ಹೇಳಿದ್ರೆ ನನಗೆ ದೇವ್ರು ದೇವ್ರು ನನ್ಗೆ ಕರ್ಮ ಕೊಡ್ತಾನೆ, ನೀವ್ ಹೇಳ್ದಂಗೆ ನಾನ್ ಕೇಳೋದಿಕ್ಕಾಗಲ್ಲ ಅಂತ ಹೇಳ್ಬೇಕಾದ್ರೆ ನೀವು ಅನ್ಕೊಂಡಂಗೆ ನಾವು ಸುಳ್ಳೇನು ಹೇಳ್ತಾ ಇಲ್ಲ, ಇರೋದನ್ನೇ ಹೇಳ್ತಾ ಇದೀವಿ. ನನ್ ಮಗಳನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದಾನೆ ಆ ಹುಡ್ಗಂಗೆ, ನೀವೇನಾದ್ರೂ ಏನೋ ಒಂದು ಸುಳ್ಳು ಹೇಳ್ಬಿಟ್ಟು ಅವ್ರಿಬ್ರು ಜಾತಕನ ಸೆಟ್ ಆಗಿಲ್ಲ ಅಂತ ಹೇಳಿ ಅಂತ ಕನಕ ಹೇಳ್ತಾ ಇರ್ತಾಳೆ. ನೀವ್ ಆ ತರ ಮಾಡಿಲ್ಲ ಅಂದ್ರೆ ನಾನ್ ನಿಜವಾಗ್ಲೂ ಇಲ್ಲೇ ಸತ್ತೋಗ್ಬಿಡ್ತೀನಿ ಅಂತ ಅವರಿಗೆ ಎದುರಿಸ್ತಾ ಇರ್ತಾಳೆ. ನೋಡಿದ್ರೆ ಅವರಿಗೋಸ್ಕರ ಒಂದ್ ಪತ್ರ ಬರ್ಕೊ ಬಂದಿರ್ತಾಳೆ. ಪತ್ರದಲ್ಲಿ ನೀವು ಅವರಿಗೆ ಜಾತಕದಲ್ಲಿ ದೋಷ ಇದೆ ಅಂತ ಹೇಳಿ ನಂಬ್ಸಿದ್ರೆ ಸರಿ ಹೋಗ್ತೀರಾ, ಇಲ್ಲ ಅಂದ್ರೆ ನಾನ್ ನಿಮ್ಮನೆ ಮುಂದೆನೆ ಸೂಸೈಡ್ ಮಾಡ್ಕೋತೀನಿ, ಅದನ್ನು ಒಂದು ಕಾಪಿನ ಮಾಡಿ ಕಾಪಿನೂ ರೆಡಿ ಮಾಡಿ ಆ ಮನೇಲಿ ಇಟ್ಬಿಟ್ಟು ಬಂದಿದ್ದೀನಿ, ಇನ್ ನಿಮ್ಮಿಷ್ಟ ನೋಡಿ ಅಂತ ಹಾಕಿರ್ತಾರೆ. ನೋಡಿದ್ರೆ ಪುರೋಹಿತ್ರಿಗೆ ತುಂಬಾ ಶಾಕ್ ಆಗಿರುತ್ತೆ, ಇವ್ರು ಅಂದಂಗೆ ಕೆಲ್ಸ ಮಾಡ್ತಿದಾರಲ್ಲ ಅಂತ. ಆಗ ಇಲ್ ನೋಡಿ ವಿಷ ತಂದಿದ್ದೀನಿ, ಇಲ್ಲೇ ಕುಡ್ದಿ ನಾನ್ ಸತ್ತೋಗ್ಬಿಡ್ತೀನಿ ಅಂತ ಹೆದರಿಸ್ತಾ ಇರ್ತಾರೆ. ಅಯ್ಯೋ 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 ಬೇಡ ಬೇಡ ನೀವ್ ಹೇಳೋ ತರಾನೇ ಮಾಡ್ತೀನಿ, ನಾಳೆ ಅಲ್ವಾ, ನಾನು ನಾಳೆ ಹೋಗಿ ನೋಡ್ಕೋತೀನಿ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ಕನಕನ ಇಲ್ಲಿ ಕಳಿಸ್ ಇನ್ನ ಕನಕನ ಅಲ್ಲಿಂದ ಕಳಿಸ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಅರುಣ್ ಅವ್ರ ಮನೆ ಸ್ಕೆಚ್ನ ಹಾಕ್ತಾ ಇರ್ತಾಳೆ, ಚುಕ್ಕಿಗಳನ್ನ ಇಡ್ ಚುಕ್ಕಿಗಳನ್ನ ಮಾಡ್ತಾ ಇರ್ತಾಳೆ. ಏನ್ ಮಾಡ್ತಿದ್ಯಾ ಅಷ್ಟ್ ಡೀಪ್ ಆಗಿ ಅಂತ ಕೇಳ್ಬೇಕಾದ್ರೆ ರಾಜ್, ಏನ್ ಮಾಡ್ಲಿ ರೀ, ಹಾಕಷ್ಟಲ್ಲಿ ಹಾಕ್ಬೇಕು, ಈ ತರ ಬೋರ್ಡ್ ಮೇಲೆ ಹಾಕೋದು ಅನ್ಬೇಕಾದ್ರೆ ಮತ್ ಗೊತ್ತು ಅಲ್ವಾ ಎಷ್ಟಿಟ್ಟಿದೀನಿ, ನಿಮಗಷ್ಟು ಗೊತ್ತಾಗ್ತಾ ಇಲ್ವಾ ಅಂದಾಗ ಅದೇ ಏಂತಕ್ಕೆ ಈ ಚುಕ್ಕಿಗಳು ಅಂತ ಕೇಳ್ತಾ ಇರ್ತಾನೆ ರಾಜ್. ಏನ್ ಗೊತ್ತಾ, ಈ ಕಡೆ ಚುಕ್ಕಿಲಿ ಅರುಣ್ ಅವ್ರದ್ದು ಹಾಸ್ಪಿಟಲ್, ಈ ಕಡೆ ನೋಡಿದ್ರೆ ಅರುಣ್ ಅವ್ರ ಮನೆ, ಅಲ್ಲಿಂದ ಇಲ್ಲಿಗೆ ಹೆಂಗ್ ಹೋಗ್ತಾನೆ? ಅಕಸ್ಮಾತ್ ಅಲ್ಲಿಂದ ಗೆಸ್ಟ್ ಹೌಸಿಗೆ ಹೋದ್ರುನು ಅಲ್ಲೂ ಇಲ್ಲ ಅಂದ್ರೆ ಎಲ್ಲೋಗ್ತಾನೆ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಈಗ ರಾಜ್ ಮತ್ತೆ ಕಾವ್ಯ ಇಬ್ರು ಸೇರಿ ಅರುಣ್ ಅವ್ನ ರೆಡ್ ಹ್ಯಾಂಡೆಡ್ ಆಗಿ ತಗ್ಲಾಕಿ ಮನೆ ಮುಂದೆ ಕರ್ಸ್ ನಿಲ್ಲಿಸ್ತಾರ. ಈ ಕಡೆ ನೋಡಿದ್ರೆ ಕನಕ ಅಪ್ಪುಗೆ ಮದ್ವೆ ಮಾಡ್ಬೇಕು ಅಂತ ಕಲ್ಯಾಣ್ ಮತ್ತೆ ಅನಾಮಿಕಾ ಜಾತಕದಲ್ಲಿ ದೋಷ ಇದೆ ಅಂತ ಸುಳ್ಳ ಮನೆ ಓರಿಸ್ತಿದ್ದಾಳೆ. ಅದು ಮನೆ ಮುಂದೆ ಎಲ್ಲರಿಗೂ ಬಯಲಾಗುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.